ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ತೀಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಲ್ಮೆಯ ಕೇಳುಗರಿಗೆ ನಮಸ್ಕಾರಗಳು. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ವಿಭಿನ್ನವಾದಂತಹ ಆರೋಗ್ಯಭರಿತವಾದಂತಹ ಒಂದು ರೀತಿ ಹೆಲ್ದಿ ಬೊನಾನ್ಸಾ ಅಂತಲೇ ಹೇಳಬಹುದು. ಅಂತಹ ಆರೋಗ್ಯಪೂರ್ಣವಾದ ಒಂದು ಅಪ್ಪಂ, ಮಿಶ್ರ ತರಕಾರಿಗಳನ್ನ ಬಳಸ್ಕೊಂಡು ಮಾಡಬಹುದಾದಂತಹ ಅಪ್ಪಂ ಅಂತ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಅಪ್ಪಂ ಅಂದರೆ ದೋಸೆ, ನಿಮಗೆ ಗೊತ್ತೇ ಇದೆ. ಇದನ್ನು ಹಂಚಿನ ಮೇಲೆ ಹಾಕಿ ಬೇಯಿಸೋದ್ರಿಂದ ನಾನು ಅಪ್ಪಂ ಅಂತ ಹೆಸರಿಟ್ಟಿದ್ದೀನಿ. ನೀವು ಬೇಕಾದರೆ ಕಟ್ಲೆಟ್ಟು, ರೊಟ್ಟಿ, ನಿಪ್ಪಟ್ಟು ಯಾವ ಹೆಸರಿಂದ ಬೇಕಾದರೂ ಗುರುತಿಸ್ಕೊಳ್ಬೋದು. ಬನ್ನಿ, ಈ ಮಿಶ್ರ ತರಕಾರಿಗಳ ಅಪ್ಪಂ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಕಪ್ಪು ಎಲೆಕೋಸಿನ ತುರಿ, ಕ್ಯಾಬೇಜ್ ತುರಿ ತುರ್ಕೊಂಡ್ಬಿಡಿ, ಆವಾಗ ಬೇಗ ಬೇಯುತ್ತೆ. ಕಣ್ಣಿಗೆ ಆರೋಗ್ಯಪೂರ್ಣವಾದಂತಹ, ರಕ್ತ ಚಲನೆಗೆ ಉಪಯೋಗವಾಗುವಂತಹ ಒಂದು ಕಪ್ಪು ಕ್ಯಾರೆಟ್ ತುರಿ, ಸಣ್ಣಗೆ ಹೆಚ್ಚಿದಂತಹ ದಪ್ಪ ಮೆಣಸಿನ್ಕಾಯಿ ಒಂದು ಕಪ್ಪು ಕ್ಯಾಪ್ಸಿಕಮ್ಮು, ಒಂದು ಸ್ಪೂನಷ್ಟು ಶುಂಠಿ ತುರಿ, ಒಂದು ಕಪ್ಪು ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ಕಡಲೆ ಹಿಟ್ಟು, ಒಂದು ಚಮಚ ಧನಿಯಾ ಪುಡಿ, ಒಂದು ಚಮಚ ಖಾರದ ಪುಡಿ, ಅರ್ಧ ಚಮಚ ಬಿಳಿ ಎಳ್ಳು, ಚಿಟಿಕೆ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಬೇಕಾಗಿರುವಂತಹ ಸಾಮಗ್ರಿಗಳು. ಮಾಡೋದು ಹೇಗೆ ಅಂತ ನೋಡೋಣ. ಈಗ ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳಿ. ಅದಕ್ಕೆ ಒಂದು ಕಪ್ಪು ಎಲೆಕೋಸಿನ ತುರಿ, ಒಂದು ಕಪ್ಪು ಕ್ಯಾರೆಟ್ ತುರಿ, ಒಂದು ಕಪ್ಪು ದಪ್ಪ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿದ್ದು, ಅದು ತುರ್ಕೊಂಡ್ರೆ ನೀರು ಬಿಡುತ್ತೆ, ಹಾಗಾಗಿ ಹೆಚ್ಕೊಳ್ಳೋಣ ಸಣ್ಣಕ್ಕೆ. ಒಂದು ಚಮಚ ಶುಂಠಿ ತುರಿ, ಒಂದು ಕಪ್ಪು ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ಕಡಲೆ ಹಿಟ್ಟು, ಧನಿಯಾ ಪುಡಿ, ಖಾರದ ಪುಡಿ ಒಂದೊಂದು ಚಮಚ, ಉಪ್ಪು, ಬಿಳಿ ಎಳ್ಳು, ಚಿಟಿಕೆ ಅರಿಶಿನ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲು, ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಿದ್ರೆ ಏನು ತೊಂದರೆ ಇಲ್ಲ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಸ್ವಲ್ಪ ನೀರು ಹಾಕಿ ಅದನ್ನು ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ನಾದ್ಕೊತ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೊಳ್ತಾ ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ನಂತರ ಒಂದು ಪ್ಲಾಸ್ಟಿಕ್ಕಿಗೆ ಎಣ್ಣೆ ಸವರ್ಬಿಟ್ಟು ಸಣ್ಣ ಉಂಡೆಯನ್ನು ತಗೊಂಡು ನಿಪ್ಪಟ್ಟಿನಂತೆ ತಟ್ಬಿಟ್ಟು ಕಾದ ಹೆಂಚಿನ ಮೇಲೆ ಸಣ್ಣ ಉರಿಯಲ್ಲಿ ಎರಡೂ ಬದಿಯಲ್ಲೂ ಬೇಯಿಸಿ. ಒಂದು ಹೆಂಚಿಗೆ ಎಣ್ಣೆ ಸವರ್ಕೊಂಡ್ಬಿಡಿ. ನಂತರ ಇದನ್ನು ನಿಪ್ಪಟ್ಟನ್ನು ತಟ್ಕೊಂಡ್ಬಿಟ್ಟು ದೋಸೆ ಹೆಂಚಿನ ಮೇಲೆ ಹಾಕಿ ಒಂದು ಸಲಕ್ಕೆ ನಾಲ್ಕೈದು ನಿಪ್ಪಟ್ಟನ್ನು ನಾವು ಒಟ್ಟಿಗೆ ಬೇಯಿಸ್ಕೋಬೋದು. ಸಣ್ಣ ಉರಿನಲ್ಲಿ ಎರಡೂ ಬದಿಯಲ್ಲೂ ಬೇಯಿಸಿ. ಇದಕ್ಕೆ ನಂಚ್ಕೊಳ್ಳಿಕ್ಕೆ ಏನು ಬೇಕು ಅಂತ ಅವಶ್ಯಕತೆ ಇಲ್ಲ.
ಮಕ್ಕಳು ಕೇಳ್ತಾರೆ ಅಂತಂದರೆ ನೀವು ಸಾಸ್ ಜೊತೆ ಕೊಡಬಹುದು. ಮತ್ತು ಇದು ತಣ್ಣಗಾದ್ರೂ ತಿನ್ನಲಿಕ್ಕೆ ಚೆನ್ನಾಗಿರೋದ್ರಿಂದ ಮಕ್ಕಳಿಗೆ ನೀವು ಲಂಚ್ ಬಾಕ್ಸಿಗೆ ಹಾಕ್ಬೋದು, ಸಂಜೆ ಸ್ನ್ಯಾಕ್ಸಿಗೆ ಕೊಡಬಹುದು. ತುಂಬ ರುಚಿಯಾಗೂ ಇರುತ್ತೆ ಮತ್ತು ಆರೋಗ್ಯಪೂರ್ಣವಾಗಿಯೂ ಇರುತ್ತೆ. ಈ ತರಕಾರಿ ಅಪ್ಪಂ ನಿಮಗೆ ಇಷ್ಟ ಆಗಿದೆ ಅಂದರೆ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜೆ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.